ಒಬ್ಬ ರಾಜಕಾರಣಿ, ಒಬ್ಬ ಎಮ್ ಎಲ್ ಎ ಆದಮೇಲೆ ನೂರು ಕೋಟಿ ಖರ್ಚು ಮಾಡಿದ ಮೇಲೆ ಐನೂರು ಕೋಟಿ ಸಂಪಾದನೆ ಮಾಡ್ತಾನೆ. ಮೋದಿಯವ್ರಿಗೆ ನಮ್ಮ ಈ ಎಂ ಪಿಗಳು ಇಪ್ಪತ್ನಾಲ್ಕು ಜನ ಇದ್ದಾರಲ್ಲ, ಯಾಕೆ ಹೋಗಿ ರಿಕ್ವೆಸ್ಟ್ ಮಾಡಬಾರ್ದು? ಆರೋಗ್ಯ ಹಕ್ಕಿನ ಬಗ್ಗೆ ಕಾನೂನು ಜಾರಿ ಮಾಡಿ, Right To Health ಬಿಲ್ ಮಾಡಿ ಅಂತ ಕೇಳ್ಬೋದಲ್ಲ. ಜಿ ಹೋರಾಟ ಜೀವನ ತುಂಬ ಕಷ್ಟ ರೀ, ತುಂಬಾ ಕಷ್ಟ. ನನಗನ್ಸುತ್ತೆ ಸತ್ಯ ಪ್ರಾಮಾಣಿಕವಾಗಿರೋದೇ ಅಪರಾಧನ ಅಂತ.
ಸರ್, ಈಗ ನಮಗೆ ಈ ಗ್ಯಾರಂಟಿಗಳಲ್ಲಿ ಎರಡು ಸಾವಿರ ಕೊಡ್ತಾರೆ, ಅಕ್ಕಿ ಫ್ರೀ ಕೊಡ್ತಾರೆ, ಈ ಯುವ ನಿಧಿ ಅಂತ ಕೊಡ್ತಾರೆ.
ಹೌದು
ಇದೆಲ್ಲ ಕೊಡೋ ಬದಲು health ಒಂದು ಫ್ರೀ ಕೊಟ್ಬಿಡಿ ಪ್ರತಿಯೊಬ್ಬನಿಗೂ ಕೂಡ. ಅವ್ನ ಟ್ರೀಟ್ಮೆಂಟ್ ಏನಾಗುತ್ತೋ ಅಷ್ಟು ಟ್ರೀಟ್ಮೆಂಟ್ನ ಸರ್ಕಾರ ಭರಿಸುತ್ತೆ ಅಂತ. ದುಡ್ಡು ಬೇಕಾದ್ರೆ ಅವನ ಹತ್ರ ತಿಂಗಳಲ್ಲಿ ಒಂದಷ್ಟು ದುಡ್ಡನ್ನ ಬೇಕಾದ್ರೆ ಅದಕ್ಕೇನೆ ಇಟ್ಕೊಳ್ಳಿ. ಪೋಸ್ಟ್ ಆಫೀಸ್ ಥ್ರೂ ಏನೋ ಇರುತ್ತಲ್ಲ, ಒಂದು ಇನ್ಶೂರೆನ್ಸ್ ಏನೋ ಮಾಡಿಸ್ತಾರಲ್ಲ, ಆ ಥರ ಮಾ ಆ ಥರ ಮಾಡಿಸ್ಕೊಂಡು ಮಾಡಬೇಕಲ್ವ ಜನರಿಗೆ ಅಂತ.
ಹೌದು ಹೌದು ಇದೆ ಇದೆ ಹೌದು. ಇಲ್ಲ, ಮಾಡಬೇಕು, ಸರ್ಕಾರದ ಜವಾಬ್ದಾರಿ ಅದು. ಸರ್ಕಾರ ಇವಾಗ ಮಾಡ್ತಾ ಇದೆ. ನಮ್ಮಲ್ಲಿ ಆರೋಗ್ಯ ಕರ್ನಾಟಕ ಅಂತಿದೆ, ಆಯುಷ್ಮಾನ್ ಭಾರತ್ ಅಂತ ಒಂದಿದೆ.
ಹ್ಞೂ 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 ಹೌದು,
ಆಯುಷ್ಮಾನ್ ಅಂತ ಬರ ಬರೋದು ಬಂದು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಕರ್ನಾಟಕ ರಾಜ್ಯ ಸರ್ಕಾರದ, ಇವೆರಡು ಕ್ಲಬ್ ಆಗಿ ಮಾಡ್ತಾ ಇದ್ದಾವೆ.
ಕೇ ಕೇಂದ್ರ ಸರ್ಕಾರದ ಆರೋಗ್ಯ ಕರ್ನಾಟಕ. ಹ್ಞೂ
ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗ್ತಾ ಇದೆ?
ಹ್ಞೂ
ಈಗ ಕಾರ್ಡ್ ಇರುತ್ತೆ, ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಇದೆ. ಆ ಸರ್ವಿಸಸನ್ನು ಎಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ?
ಹ್ಞೂ
ತುಂಬ ಜನಕ್ಕೆ ಅದರ ಬಗ್ಗೆ ಮಾಹಿತಿನೇ ಇಲ್ಲ, ಮಾಹಿತಿ ಕೊರತೆ ಇದೆ.
ಹ್ಞೂ
ಅಕಸ್ಮಾತ್ ಮಾಹಿತಿ ಇದ್ದವ್ರು ಹೋಗಿ ಕೇಳಿದರೆ ಅವರು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ವೈದ್ಯಾಧಿಕಾರಿಯಿಂದ ಅವರು ಒಂದು ಲೆಟ್ರ್ ತೊಗೊಂಡೋಗಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ತೋರಿಸ್ಕೋಬೋದು. ಬಟ್ ಪ್ರೈವೇಟ್ ಹಾಸ್ಪಿಟಲ್ ಜೊತೆ ಟೈಅಪ್ ಆಗಿದ್ದಾರೆ.
ಹಾಂ
ಆ ಪ್ರೈವೇಟ್ ಹಾಸ್ಪಿಟಲ್ದವ್ರ ಜೊತೆ ಟೈಅಪ್ ಆಗಿದ್ದರೆ ಅವ್ರು ಏನು ಸರ್ವಿಸಸನ್ನು ಕೊಡ್ತಾರೆ, ಸರ್ಕಾರಕ್ಕೆ ರೀಪೇ ಮಾಡಬೇಕಲ್ಲ, ಅದು ರೀಪೇ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಆಯುಷ್ಮಾನ್ ಕಾರ್ಡ್, ಆಯುಷ್ಮಾನ್ ಭಾರತ್ ಕಾರ್ಡು, ಆರೋಗ್ಯ ಕರ್ನಾಟಕ ಕಾರ್ಡನ್ನು ಅವರು ಪ್ರೈವೇಟ್ ಹಾಸ್ಪಿಟಲ್ದವ್ರು ಇವು ಅದನ್ನು ಅದನ್ನು ಮಾನ್ಯತೆನೇ ಮಾಡ್ತಾ ಇಲ್ಲ ಅವರು. ಯಾಕಂದರೆ ಬಿಲ್ ಬರ್ತಾ ಇಲ್ಲ ಅಂದಾಗ ಅವ್ರು ಮಾಡ್ತಾ ಇಲ್ಲ,
ಹೌದಾ? ಸರ್ಕಾರದಿಂದ ಅವ್ರಿಗೆ ದುಡ್ಡು ಪೇ ಆಗ್ತಾ ಇಲ್ಲ, ಹಣ ಕೊಡ್ತಾ.
ಪಿಡ್ ಆಗ್ತಾ ಪೇ ಆಗ್ತಾ ಇಲ್ಲ. ಪೇ ಆಗ್ತಾ ಇಲ್ಲ ಅಂದ್ರೆ ಏನು ಮಾಡ್ತಾರೆ ಹೇಳಿದ್ರೆ ಆಟೋಮೆಟಿಕ್ಲಿ ಅವ್ರನ್ನ ಸರ್ವಿಸ್ ಇಲ್ಲ ಅಂತ ಡಿನೈ ಮಾಡಿಬಿಡ್ತಾರೆ. ಅಥವಾ ನಾಳೆ ಬನ್ನಿ, ನಾಡಿದ್ದು ಬನ್ನಿ, ಇನ್ನೂ ಅಪ್ರೂವಲ್ ಆಗಿಲ್ಲ, ಗ್ರ್ಯಾಂಟ್ ಸಿಕ್ಕಿಲ್ಲ, ಪೆಂಡಿಂಗಲ್ಲಿದೆ, ನಿಮ್ದು ಅಪ್ರೂವ್ ಆಗ್ಬೇಕು, ಈ ಕತೆ ಹೇಳ್ಬಿಟ್ಟು ಕಳಿಸ್ತಾರೆ.
ಹೌದು. ಹ್ಞೂ ಹ್ಞೂ
ಸರ್ಕಾರ ಅದರ ಜವಾಬ್ದಾರಿ ಆಗ್ಬೇಕಲ್ಲ. ಜನ ಪ್ರಶ್ನೆ ಮಾಡೋವರೆಗೇನು ಈ ಸಮಾಜ ಬದಲಾವಣೆ ಆಗಲ್ಲ.
ಹೌದು
ಜನ ಅಂದರೆ ನಾವೇ. ನಾನು ನೀವು ಬದಲಾಗಿ ಅಂತ ನಾನು ಹೇಳೋದಲ್ಲ, ನಾನು ಬದಲಾಗಬೇಕು, ನನ್ನನ್ನು ಮನಸ್ಥಿತಿನ ಬದಲಾಯಿಸ್ಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿನ ತನ್ನನ್ನು ತಾನು ಬದಲಾಯಿಸ್ಕೋಬೇಕು. ಸಮಾಜಕ್ಕೋಸ್ಕರ ಬದಲಾವಣೆ ಬೇಡವೇ ಬೇಡ ರೀ. ನಿಮ್ಮ ತಂದೆ ತಾಯಿ ಆರೋಗ್ಯ, ನಿಮ್ಮ ಆರೋಗ್ಯ, ನಿಮ್ಮ ಅಕ್ಕಪಕ್ಕದವ್ರ ಆರೋಗ್ಯಕ್ಕೋಸ್ಕರ ಫೈಟ್ ಮಾಡಿ. ಸಮಾಜನ ಬಿಟ್ಟಾಕಿ. ಸಮಾಜ ಅಂದರೆ ನಾವೇ ಎಲ್ಲರೂ, ಇನ್ನೇನಿದೆ ಹೇಳಿ?
ಸರ್, ಈಗ ಈಗಿರೋ ಪರಿಸ್ಥಿತಿಯಲ್ಲಿ ನಮ್ಮ ದೇಶದಲ್ಲಿ ಅರವತ್ತ್ಮೂರು ಕೋಟಿ ಜನ ಏನೋ ಎಂಪ್ಲಾಯೀಸ್ ಇದ್ದಾರೆ ಅಂತ ಹೇಳುತ್ತೆ ನಮ್ಮದು ಪಿ ಎಫ್ ಇದೇನೋ.
ಕರೆಕ್ಟ್, ಹೌದು,
ಅರವತ್ತ್ಮೂರು ಕೋಟಿ ಜನ ನೂರ ಐವತ್ತು ಕೋಟಿ ಜನರಲ್ಲಿ ಇದ್ದಾರೆ.
ಹ್ಞೂ,
ಅಷ್ಟು ಜನರದ್ದು ಒಂದು ಆಲ್ಮೋಸ್ಟ್ ಅರವತ್ತ್ಮೂರು ಕೋಟಿ ಅಂದರೆ ಒಂದಷ್ಟು ಮುಕ್ಕಾಲು ಭಾಗ ಮನೆಗಳವರು ಎಂಪ್ಲಾಯೀಸ್ ಇದ್ದೇ ಇರ್ತಾರೆ. ಒಂದೊಂದು ಮನೇಲಿ ಒಬ್ಬರೋ ಇಬ್ಬರೋ ಕೆಲಸ ಮಾಡ್ತಾ ಇರ್ತಾರೆ.
ಕರೆಕ್ಟ್ ಕರೆಕ್ಟ್.
ಅವ್ರ ಸ್ಯಾಲ್ರಿಲಿ ಸರ್ಕಾರ ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಅದನ್ನು health ಎಜುಕೇಷನ್ನು ನಾವು ಇದಕ್ಕೆ ಇದನ್ನು ತೆಗೆದಿಟ್ಕೋತೀವಿ, ನಿಮಗೆ ಕ್ವಾಲಿಟಿ health ಕೊಡ್ತೀವಿ, ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ. ಅದು ಆ ಅಮೌಂಟು ತುಂಬ ಅವ್ರಿಗೇನು ಆಗುತ್ತೆ ಅದನ್ನು ಸರ್ಕಾರ ಆರಾಮಾಗಿ ಜನ ಒಪ್ಕೋತಾರೆ. ಜನ ಕೇಳ್ತಾರದು ನಿಮ್ಗೆ ಫ್ರೀ ಬೇಡಪ್ಪ, ನಮಗೆ ಒಳ್ಳೆ ಗುಡ್ ಕ್ವಾಲಿಟಿ health ಕೊಡಿ, ಗುಡ್ ಕ್ವಾಲಿಟಿ ಎಜುಕೇಷನ್ ಕೊಡಿ. Private schools, private hospitals lobby ನಡುವೆ ಇದನ್ನ ಸರ್ಕಾರ ಮಾಡಿದರೆ ಇಡೀ ನೂರು ಕೋಟಿ ಜನ ನೆಮ್ಮದಿಯಾಗಿರ್ತಾರೆ, ನೂರೈವತ್ತು ಕೋಟಿ ಜನ ಅನ್ಸುತ್ತಲ್ವಾ?
ಇಲ್ಲ, ನೀವು ನೀವು ಹೇಳ್ತಾ ಇರೋದು ತುಂಬ ವಂಡರ್ಫುಲ್ ಚೆನ್ನಾಗಿರೋ ಪ್ರಾಜೆಕ್ಟೇನೆ.
ಹೌದು.
ಬಟ್ ಸರ್ಕಾರ ಯಾಕೆ ಮಾಡಲ್ಲ ಅಂದರೆ, ಒಬ್ಬ ರಾಜಕಾರಣಿ ಒಬ್ಬ ಎಮ್ ಎಲ್ ಎ ಆದಮೇಲೆ ನೂರು ಕೋಟಿ ಖರ್ಚು ಮಾಡಿದ ಮೇಲೆ ಐನೂರು ಕೋಟಿ ಸಂಪಾದನೆ ಮಾಡ್ತಾನೆ.
ಹಾಂ,
ಆ ಐನೂರು ಕೋಟಿ ಎಲ್ಲಿಂದ ಬಂತಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆ ಕಟ್ಟೋಕೆ ಕಟ್ಟಬೇಕಾಗಿರೋಂಥ ದುಡ್ಡನ್ನು ಲೂಟಿ ಮಾಡ್ತಾನೆ, ಸ್ಕೂಲ್ ಕಟ್ಬೇಕಾದ್ರೆ ಸ್ಕೂಲಲ್ಲಿರುವಂಥ ದುಡ್ಡನ್ನು ಲೂಟಿ ಮಾಡ್ತಾನೆ, ಅವನು ಪ್ರೈವೇಟ್ ಹಾಸ್ಪಿಟಲ್ ಕಟ್ತಾನೆ, ಪ್ರೈವೇಟ್ ಸ್ಕೂಲನ್ನು ಕಟ್ತಾನೆ, ಮತ್ತು ಮತ್ತೆ ಪೆಟ್ರೋಲ್ ಬಂಕನ್ನು ಮಾಡ್ತಾನೆ. ಆ ವ್ಯಕ್ತಿ ಇದನ್ನು ನಾಶ ಮಾಡಿ, ಒಬ್ಬ ಎಮ್ ಎಲ್ ಎ ಆಗಿರೋನು ನಾಶ ಮಾಡಿ ಪ್ರೈವೇಟ್ ಎಂಪೈರ್ನ ಕಟ್ತಾ ಇದ್ದಾನೆ.
ಅಲ್ಲ, ಒಬ್ಬ ಮೋದಿ ಮೂರನೇ ಬಾರಿ ಆಯ್ಕೆ ಆಗಿದ್ದಾರೆ.
ಹೌದು
ಮೋದಿ ಅಂತ ಒಬ್ಬ ಸೆನ್ಸಿಬಲ್ ಪ್ರಧಾನಿ ಅಂತ ಎಲ್ಲರೂ ಹೇಳ್ತಾರೆ.
ಹೌದು
ಒಬ್ಬ ರೆಸ್ಪಾನ್ಸಿಬಲ್, ಸೆನ್ಸಿಬಲ್, ದೇಶವನ್ನು ಮೂರನೇ ಆರ್ಥಿಕ ಶಕ್ತಿ ಮಾಡ್ತೀನಿ ಅಂತ ಅವ್ರನ್ನ ಮೂರೇ ಬ ಮೂರನೇ ಬಾರಿ ಜನ ಆಯ್ಕೆ ಮಾಡಿದ್ದಾರೆ ಬೇರೆ.
ಹೌದು.
ಸೊ ಅವ್ರ ಬಗ್ಗೆ ನಂಬಿಕೆ ಇಟ್ಟಿದ್ದಾರೆ. ಅಂಥವ್ರು ಇದನ್ನ ಮಾಡೋಕ್ಕಾಗಲ್ವಾ ಅಂತ ನಾನು ಕೇಳೋದು.
ಇಲ್ಲ, ನಿಜವಾಗ್ಲೂ ನಮ್ಮ ಮೋದಿಯವ್ರು ಹೇಳ್ತಾರಂಥದ್ದು, ನಾನು ಪ್ರಧಾನಮಂತ್ರಿ ಅಲ್ಲ ಪ್ರಧಾನ ಸೇವಕ ಅಂತ ಹೇಳ್ತಾರೆ. ತುಂಬ ಹೆಮ್ಮೆ ಅನಿಸುತ್ತೆ ನಮ್ಗೆ, ಫೀಲ್ ಆಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ. ನಮ್ಮ ಹೆಮ್ಮೆಯ ಮೋದಿಯವರು, ಅವರು ಮತ್ತೆ ಮದುವೆ ಆಗಿಲ್ಲ, ಅವರು ಸಮಾಜದ ಬಗ್ಗೆ ಕಳ್ಕಳಿಯವರು, ಹದಿನೆಂಟು ಗಂಟೆ ಕೆಲಸ ಮಾಡ್ತಾರಂತಾರೆ. ಮೋದಿಯವ್ರಿಗೆ ನಮ್ಮ ಈ ಎಂ ಪಿಗಳು ಇಪ್ಪತ್ನಾಲ್ಕು ಜನ ಇದ್ದಾರಲ್ಲ, ಯಾಕೆ ಹೋಗಿ ರಿಕ್ವೆಸ್ಟ್ ಮಾಡಬಾರ್ದು, ಆರೋಗ್ಯ ಹಕ್ಕಿನ ಬಗ್ಗೆ ಕಾನೂನು ಜಾರಿ ಮಾಡಿ, ರೈಟ್ ಟು ಹೆಲ್ತ್ ಬಿಲ್ ಮಾಡಿ ಅಂತ ಕೇಳ್ಬೋದಲ್ಲ. ಈ ಥರ ಪ್ರಧಾನಿ ಸಿಗಲ್ಲಲ್ವಾ? ಸಿಗಲ್ಲ ಅಂದಮೇಲೆ ನಮ್ಮ ಎಂ ಪಿಗಳು ಏನು ಮಾಡ್ತಾ ಇದ್ದಾರೆ? ಎಂ ಪಿಗಳು ಏನು ಮಾಡಲ್ಲ, ಹೋಗಿ ಸುಮ್ಮನೆ ಹಿಂಗೆ ಕೈ ಕಟ್ಕೊಂಡು ನಿಂತ್ಕೋತಾರೆ.
ಹ್ಮ್
ಅವರು ಅವ್ರ ಹೆಸರಲ್ಲಿ ಗೆದ್ದು ಬಂದಿರೋಂಥ ಒಂದಿಷ್ಟು ಜನ ಅವರು. ಅವ್ರು ನಿಜವಾಗ್ಲೂ ಅವ್ರದ್ದೇ ಆದಂಥ ವ್ಯಕ್ತಿತ್ವದಲ್ಲಿ ಗೆದ್ದವ್ರು ಅಲ್ವಲ್ಲ ಅವರು, ಯಾವುದೋ ಮೋದಿ ವೇವಲ್ಲಿ ಗೆದ್ದಿರೋಂಥವ್ರು. ಈ ಇವರೆಲ್ಲರೂ ಹೋಗಿ ಪ್ರಶ್ನೆ ಮಾಡಿದ್ರು, ಇವೆಲ್ಲರೂ ಹೋಗಿ ಮೆರಮ ಮೆಮೊರಂಡಮ್ ಕೊಟ್ಟು ಅದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ತಾನೇ ಮೋದಿ ಅವ್ರು ಮಾಡೋಕ್ಕೆ ಸಾಧ್ಯ ಅದನ್ನು. ಬಟ್ ಮೋದಿ ಅವ್ರನ್ನ ಇದನ್ನು ಮಾಡಬೇಕು, ಇಂಥದ್ದು ಮಾಡಿದರೆ ಅವ್ರಿಗೂ ಒಂದು ಕೀರ್ತಿ ಇರುತ್ತಲ್ಲ, ಜನ ಕೇಳ್ತಾರಂತ ದೊಡ್ಡ ಹಿಸ್ಟಾರಿಕಲ್ ಮೂಮೆಂಟ್ ಇದ್ದಂಗೆ.
ಹ್ಮ್
ಆ ಬಿಲ್ಲು ಈ ಬಿಲ್ಲು ಅನ್ನೋದಕ್ಕಿಂತ ರೈಟ್ ಟು ಹೆಲ್ತ್ ಬಿಲ್ಲನ್ನು ಯಾಕೆ ಪಾಸ್ ಮಾಡಬಾರ್ದು? ಪ್ರತಿಯೊಬ್ಬರಿಗೂ ಉಚಿತವಾಗಿ ಸಿಗುತ್ತೆ. ಆವಾಗ ಜ ದೇಶನೂ ಚ ಸಮೃದ್ಧವಾಗಿರುತ್ತೆ, ಜನ ಆರೋಗ್ಯಯುತವಾಗಿದ್ದರೆ ಸಾಕಷ್ಟು ನಮ್ಮ ದೇಶ ಡೆವಲಪ್ ಆಗುತ್ತೆ, ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ಬೋದು. ಈ ದೇಶದಲ್ಲಿ ಮೂಲಭೂತವಾಗಿರೋ ಹಕ್ಕದು ಹ್ಯೂಮನ್ ಫಂಡಮೆಂಟಲ್ ರೈಟು. ಎಪ್ಪತ್ತು ವರ್ಷ ಆದರೂ ನಮಗೆ ಮೂಲಭೂತ ಹಕ್ಕೇನೇ ಸಿಕ್ಕಿಲ್ಲ ಅಂದಾಗ ದೇಶ ಎಲ್ಲಿಗೆ ಹೋಗ್ತಾ ಇದೆ? ಅವ್ರು ಮೂರು ಬಾರಿ ಆಗಲಿ ಅಥವಾ ಆರು ಬಾರಿ ಆಗಲಿ ಮಾಡಿದ್ದಾದರೂ ಏನು ಅಂತ ಬೇಕಲ್ಲ.
ಹ್ಮ್ ಅಲ್ಲ, ಇದೊಂದನ್ನು ಮಾಡಿಬಿಟ್ರೆ ನನಗನ್ಸಂಗೆ ಇಡೀ ಮನುಷ್ಯ ಜಾತಿ ಇರೋರ್ಗು ನೆನ್ಸ್ಕೊಳ್ತಾರ ಅವ್ರನ್ನ.
ವಿಶ್ವಗುರು ಆ ಗುರು. ಹೌದು, ಅದೇ ಕಾಂಗ್ರೆಸ್ ಸರ್ಕಾರ ಹೇಳ್ತದ, ನಾ ಕಾಂಗ್ರೆಸ್ದು ಮ್ಯಾನಿಫೆಸ್ಟೋಲ್ಲಿ ಇತ್ತು, ನಾವು ಬಂದರೆ ಆರೋಗ್ಯ ಹಕ್ಕನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಅವ್ರದ್ದು ಮ್ಯಾನಿಫೆಸ್ಟೋದಲ್ಲಿ ಇತ್ತು, ನಾನು ಓದಿದ್ದೆ.
ಹ್ಮ್
ಬಟ್ ಬಿ ಜೆ ಪಿ ಹೇಳಿರಲಿಲ್ಲ. ಸಿ ಹೇಳಿಲ್ಲ ಅಂದರೆ ಅರ್ಥ ಏನು? ಹೇಳಿಲ್ಲ ಅಂದರೆ ಅವ್ರು ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅರ್ಥ. ಬಟ್ ಜನ ಪ್ರಶ್ನೆ ಮಾಡ್ಬೇಕಲ್ಲ, ಜನ ಕೇಳಬೇಕಲ್ಲ.
ಅಲ್ಲ, ಜನರಿಗೆ ಅದು ಬಹುಶಃ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ಇನ್ನು
ಇಲ್ಲ, ಜನಕ್ಕೆ ಈ ಆರೋಗ್ಯ ಹಕ್ಕು ಅಂದರೆ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಇದು ಏನದು.
ಗೊತ್ತೇ ಇಲ್ಲ. ಹೌದು. ಹ್ಮ್
ಸರ್ಕಾರಿ ಆಸ್ಪತ್ರೆ ಇದೆಯಲ್ಲ, ಸರ್ವಿಸ್ ಸಿಗ್ತಾ ಇದೆಯಲ್ಲ, ಆಯಿತು.
ಹೌದು. ಜಾ ತುಂಬಾ ಇದಂದ್ರೆ ನಾವು ಪ್ರೈವೇಟಿಗೆ ಹೋಗ್ಬಿಡ್ಬೇಕು, ಯಾಕೆಂದ್ರೆ ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿರಲ್ಲ.
ಹ್ಞೂ
ಜನ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗೋಗ್ಬಿಟ್ಟಿದ್ದಾರೆ, ಈ ವ್ಯವಸ್ಥೆಯಲ್ಲಿ ಹಿಂಗೇ ಇರೋದು. ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ health ಸರಿ ಇರಲ್ಲ, ಪ್ರೈವೇಟಿಗೆ ಹೋದ್ರೆ ಸರಿ, ಅಲ್ಲಾದ್ರೆ ಸ್ವಲ್ಪ ಡಾಕ್ಟರ್ಗಳು ಚೆನ್ನಾಗಿ ನೋಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರೇ ಇರಲ್ಲ, ಎಲ್ಲೋ
ಇಲ್ಲ ಸತ್ಯ ಇಲ್ಲ, ನಿಜ ಅವ್ರು ಹೇಳ್ತಾರಂಥದ್ದು ಸತ್ಯನೇ. ಜನರಿಗೂ ಅದು ಫೀಲ್ ಆಗ್ತಾ ಇರೋದಕ್ಕೆ ಅವ್ರು ಹೋಗ್ತಾ ಇಲ್ಲ.
ಹ್ಮ್
ಅದೇ ಜಯದೇವಕ್ಕೆ ಕ್ಯೂ ಅಲ್ಲಿ ನಿಂತ್ಕೋತಾರೆ, ಅದು ಗೌರ್ಮೆಂಟ್ ಹಾಸ್ಪಿಟ್ಲು.
ಹ್ಮ್
Because ಅಲ್ಲಿ ಅಲ್ಲಿ ರೆಸ್ಪಾನ್ಸಿಬಲ್ ಆಗಿರೋಂಥವ್ರು, ಚೆನ್ನಾಗಿ ಅಡ್ಮಿನಿಸ್ಟ್ರೇಷನ್ ಆಗಿರೋದನ್ನ ಹಂಗೆ ಆಗ್ತಾ ಇರೋಂಥದ್ದು.
ಹ್ಮ್ ಹ್ಮ್
ಜನ ಪ್ರಶ್ನೆ ಮಾಡೋದನ್ನು ಕಲಿಬೇಕು. ಪ್ರಶ್ನೆ ಮಾಡದೇ ಇದ್ದರೆ ಯಾವ ಸೌಕರ್ಯನೂ ಸಿಗೋದೇ ಇಲ್ಲ. ಇರೋ ಸೌಕರ್ಯ ಜನ ಏನೋ ಒಪ್ಪಿತ್ ಒಪ್ಪಿತ ಒಪ್ಪ ಒಪ್ಪಿಟ್ಟಿದ್ದಾರೆ. ಕರಪ್ಷನ್ನು, ಈ ಸಮಾಜನ ಬದಲಾಯಿಸೋಕ್ಕಾಗಲ್ಲ, ಬದಲಾಯಿಸೋದು ಹೋಗೋದ್ರೆ ಅವನೇ ಮೂರ್ಖ ಅಂತಾರೆ.
ಸರ್, ಈಗ ಪ್ರಶ್ನೆ ಮಾಡಿರೋರ್ನ ಈಗ ನೋಡಿ, ಲಾಯರ್ ಜಗದೀಶ್ ಇದ್ದಾರೆ.
ಹ್ಞೂ
ಈಗ ಅವರು ಕೆಲವು ವಿಚಾರಗಳಿಗೆ ಪ್ರಶ್ನೆ ಮಾಡ್ತಾರೆ. ರವಿ ಡಿ ಚನ್ನಣ್ಣನವ್ರ ವಿಚಾರದಲ್ಲಿ ಪ್ರಶ್ನೆ ಮಾಡಿದ್ರು. ಆಮೇಲೆ ಇತ್ತೀಚೆಗೆ ಒಬ್ರು ಸಿ ಎಂ ವಿಚಾರದಲ್ಲಿ ಈ ಥರ ಇದೆ ಅಂತ ಹೇಳಿದ್ರು. ಅವ್ರು ಪ್ರಶ್ನೆ ಮಾಡಿದವ್ರನ್ನ ಅಲ್ಲೇ ಹತ್ತಿಕ್ಕುವಂಥ ಕೆಲಸ ಆಗ್ತವೆ. ಈಗ ನೀವು ಒಂದಷ್ಟು ಈ ಅಕ್ರಮದ ವಿಚಾರಗಳಲ್ಲಿ ಹೋರಾಟ ಮಾಡಿದ್ರ, ನಿಮ್ಮನ್ನು ಹತ್ತಿಕ್ಕುವಂಥ ಕೆಲಸ ಆಗತ್ತೆ.
ಇಲ್ಲ ನಾನು
ನಿಮಗೆ ನಿಮ್ಮೆಲ್ಲೇ ಹೊಡೆದ್ರು, ಹಲ್ಲೆ ಮಾಡಿದ್ರು, ನೀವೆಷ್ಟು ಯಾವ ಪರಿಸ್ಥಿತಿಲಿದ್ರಿ?
ಇಲ್ಲ, ನೀವು ಹೇಳ್ತಾ ಇರೋದು ಸತ್ಯ. ನಾನು ಈ ಹೋರಾಟ ಅಂತ ಬಂದರೆ ಜಿ ಹೋರಾಟ ಜೀವನ ತುಂಬ ಕಷ್ಟ ರೀ, ತುಂಬಾ ಕಷ್ಟ. ನನಗನ್ಸುತ್ತೆ ಸತ್ಯ ಪ್ರಾಮಾಣಿಕವಾಗಿರೋದೇನೆ ಅಪರಾಧನ ಅಂತ, ಸತ್ಯ ಹೇಳೋದೇನೆ ಅಪರಾಧನ ಅಂತ.
ಅದಕ್ಕೆ ಜನ ಪ್ರಶ್ನೆ ಮಾಡಲ್ಲ. ಪ್ರಶ್ನೆ ಮಾಡಿದ್ರೆ ಹೊಡಿತಾರೆ, ಹಿಂಸೆ ಕೊಡ್ತಾರೆ, ಮನೆಯವ್ರಿಗೆಲ್ಲ ಟಾರ್ಚರ್ ಕೊಡ್ತಾರೆ,
ಪ್ರಶ್ನೆ ಮಾಡ ಹ್ಞೂ ಹೊಡಿತಾರೆ, ಕೇಸ್ ಹಾಕ್ತಾರೆ, ಹಿಂಸೆ ಕೊಡ್ ಟಾರ್ಚರ್ ಹಾಕ್ತಾರೆ. ಹಾಗಾದ್ರೆ ನಾನು ಕಂಡಂತೆ ಜಗದೀಶ್ ಲಾಯರ್ ಜಗದೀಶ್ ಅವ್ರನ್ನ ನಾನು ಕಂಡಂತೆ ಸಿ ಅವ್ರು ಸತ್ಯ ಪ್ರಾಮಾಣಿಕವಾಗಿ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ರವಿ ಡಿ ಚನ್ನನ್ ಅವರು I P S ಆಫೀಸರ್ನ ಪ್ರಶ್ನೆ ಮಾಡಿದರು, Amrit Pal A D G P Amrit Pal ಅವ್ರನ್ನ ಪ್ರಶ್ನೆ ಮಾಡಿದರು. ಆಮೇಲೆ ಅವರಿಂದನೇ ಈ ಟ್ರಾಫಿಕ್ ಪೊಲೀಸರು ಗಾಡಿನ ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಅದು ಯಾವ ಗಾಡಿ ಅದು, ಟೋಯಿಂಗು, ಅದೆಲ್ಲ ಸ್ಟಾಪ್ ಆಗಿತ್ತು.
ಟೋಯಿಂಗ್. ಹ್ಮ್
ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅವ್ರಿಗೆ ಅವ್ರ ಮೇಲೇ ಅವ್ರ ಮಗನ ಮೇಲೆ ಹಲ್ಲೆ ಆಯಿತು ಕೋರ್ಟಲ್ಲೇ. ಅದಕ್ಕೆ ಆ ವಿಚಾರಕ್ಕೆ ಬಂದಾಗ ನಾನೇ ಅವ್ರಿಗೆ ಸಿ ನಾನು ಕಂಡಂತೆ ಭಾಳ ಜನ ಹೇಳ್ತಾರೆ, ಅವನು ಲಾಯರೇ ಅಲ್ಲ, ಅವನು ಫೋರ್ ಟ್ವೆಂಟಿ ಲಾಯರು, ಅವನು ರೋಲ್ ಕಾಲ್ ಮಾಡ್ತಾನೆ, ಅವನು ರವಿ ಡಿ ಚನ್ನರ್ ಬಗ್ಗೆ ಮಾತಾಡಿದ, ಅದರಲ್ಲಿ ಏನೋ ದುಡ್ಡು ತೊಗೊಂಡ್ಬಿಟ್ಟ, ಅದಕ್ಕಾಗಿ ಸೈಲೆಂಟ್ ಆಗಿಬಿಟ್ಟ ಅಂತ ಹೇಳ್ತಾರೆ. ನಾನು ಆ ಥರ ವ್ಯಕ್ತಿ ಅಲ್ಲ.
ಹ್ಮ್
ಆ ಥರ ಆಗಿದ್ರೆ ಜನ ಎಕ್ಸ್ಪೋಸ್ ಮಾಡಿ, ಅವ್ನು ಫೋರ್ ಟ್ವೆಂಟಿ ಲಾಯರ್ ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿ ಕೇಸ್ ಹಾಕ್ಸಿ, ಅಥವಾ ಅವ್ರ ದುಡ್ಡು ಏನಾದರೂ ಯಾರ ಕಡೆಯಿಂದ ಎಕ್ಸ್ಟಾರ್ಷನ್ ಮಾಡಿದರೆ ಅಥವಾ ಬ್ರೈಬ್ನ ತೊಗೊಂಡಿದ್ರೆ ಅದನ್ನು ಕೇಸ್ ಮಾಡಿ.
ಹೌದು, ಇವತ್ತಿ ಇವತ್ತೆಲ್ಲ ಕುಲಂ ಕುಲ, ಎಲ್ಲರಿಗೂ ಎಲ್ಲರ ಕೈಲೂ ಮೊಬೈಲ್ ಇದೆ.
ಸಿ ಖುಲ್ಲಾ ಇದೆ.
ಅವ್ರು ಎದುರಾಕೊಂಡಿರೋದು ಎಂಥ ವ್ಯಕ್ತಿಗಳನ್ನ ಹೇಳಿ, ಅವರು ಅವ್ರು ಯಾರನ್ನೂ ಬಿಡಲ್ಲ ಅಂತಂಥ ವ್ಯಕ್ತಿಗಳನ್ನ ಎದುರಾಕೊಂಡಿದ್ದಾರೆ.
ಹಾಂ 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 ಈಗ ಮೊನ್ನೆ ಸಿ ಡಿ ಬಗ್ಗೆ ಹೇಳಿದರು, ಸಿ ಡಿ ಇದೆ ಒಬ್ಬರದು, ಒಬ್ಬ ಮಾಜಿ ಸಿ ಎಂ ಸಿ ಡಿ ಇದೆ ಅಂತ ಹೇಳಿದ್ದೆ ಅಷ್ಟೇ ಹೊರತಾಗಿ ಇಂಥವ್ರು ಅಂಥವ್ರು ಅಂತ ಹೇಳಿಲ್ಲ.
ಹ್ಮ್ ಹೇಳಲಿಲ್ಲ.
ಈಗ ಅವನು ಯಾರೋ ಒಬ್ರು ಹೋಗಿ ಸ್ಟೇ ತೊಗೊಂಬಂದ್ಬಿಟ್ರು.
ಹೌದು ಹೌದು
ಕಾರಣ ಏನಂದರೆ ಆ ವ್ಯಕ್ತಿಗೆ ಶುರು ಆಯ್ತು, ನಂದಿದೆಯಾ ಇನ್ನೊಬ್ದಿದೆ, ಯಾಕಂದರೆ ಭಾಳಷ್ಟು ಜನ ಎಕ್ಸ್ ಎಮ್ಸ್ ಇದ್ದಾರೆ, ಬಟ್ ಯಾರಿಗೆ ಡೌಟ್ ಇರುತ್ತೋ ಅವ್ರು ಹೋಗಿ ಸ್ಟೇ ತಂದರು.
ಹೌದು.
ಜಗದೀಶನ ಪಾರ್ಟಿ ಮಾಡಿ ತೊಗೊಂಬಂದಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಜಗದೀಶನ ಅವ್ರ ಮಗನ ಹೊಡೆದಿರುವಾಗ ಹೊಡೆದಿರೋ ಘಟನೆಗೆ ಅವರು ಮೊನ್ನೆ ಅವರು ಬೇಲ್ ತೊಗೊಂಡಿದ್ರು. ನಾನು ಅವ್ರಿಗೆ ಹೋಗಿ ಅವರು ಫ್ಯಾಮಿಲಿಯವ್ರಿಗೆ ಶ್ಯೂರಿಟಿ ಕೊಟ್ಟೆ. ಕಾರಣ ಏನಂದರೆ ವಾಲಂಟ್ರಿಯಾಗಿ ಕೊಟ್ಟಿರೋಂಥದ್ದು ನಾನು ಶ್ಯೂರಿಟಿನ.
ಜಗದೀಶ್, ಲಾಯರ್ ಜಗದೀಶ್ ಅವ್ರಿಗೆ ನೀವು ಶ್ಯೂರಿಟಿ ಕೊಟ್ರಿ
ಜಗದೀಶ್ ಲಾಯರ್ ಫ್ಯಾಮಿಲಿ ಅವ್ರಿಗೆ, ಅವರು ನಾಲ್ಕು ಫ್ಯಾಮಿಲಿಯವ್ರಿಗೆ ನಾನು ಶ್ಯೂರಿಟಿ ಕೊಟ್ಟೆ.
ಫ್ಯಾಮಿಲಿಯವ್ರಿಗೆ? ಹಾಂ ಹಾಂ
ಕಾರಣ ಸತ್ಯ ಪ್ರಾಮಾಣಿಕವಾಗಿ ಸಮಾಜಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಾನೇ ವಾಲಂಟ್ರಿಯಾಗಿ ಅವ್ರಿಗೆ ಶ್ಯೂರಿಟಿ ಕೊಟ್ಟೆ.
ಹ್ಮ್.
ನನಗೆ ಉದ್ದೇಶ ಏನಂದರೆ, ಒಳ್ಳೆ ಕೆಲಸ ಮಾಡೋದು ಸಪೋರ್ಟ್ ನಮ್ಮಂತವ್ರು ಮಾಡಿದ್ರೆ ಯಾರು ಸಪೋರ್ಟ್ ಮಾಡ್ತಾರೆ? ತುಂಬ ಜನಕ್ಕೆ ನಾನು ಶ್ಯೂರಿಟಿ ಕೊಟ್ಟಿದ್ದೀನಿ, ಲೀಗಲ್ ಫೀಸನ್ನು ಕೊಟ್ಟಿದ್ದೀನಿ, ಒಳ್ಳೆ ಒಳ್ಳೆ ಲಾಯರ್ನ ಕೊಟ್ಟಿದ್ದೀನಿ. ಕಾರಣ ಆ ವ್ಯಕ್ತಿ ಕುಂದು ಹೋಗ್ಬಿಡ್ತಾನೆ.
ಹೌದು
ಅವನು ಹೋರಾಟ ಮಾಡೋದು ಈಸಿ ಟಾಸ್ಕ್ ಅಲ್ಲ.
ಹೌದು.
ಸಮಾಜದಲ್ಲಿ ಪೊಲೀಸ್ ಇಲಾಖೆನೂ ಗೊತ್ತಿದೆ. ಪೊಲೀಸ್ ಇಲಾಖೆ ಜಗದೀಶ್ ಲಾಯರ್ ಮೇಲೆ ಕೇಸ್ ಹಾಕಿದ್ದು ತ್ರೀ not seven ಕೇಸನ್ನು ಹಾಕಿದ್ರು, ಫೇಕ್ ಕೇಸ್ ಅದು, ಸುಳ್ಳು ಕೇಸನ್ನು ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಅವನು ಅಲ್ದಾಡ್ಬೇಕಲ್ಲ. ಅವರೆಲ್ಲ ಗೋವಾದಲ್ಲಿದ್ದರು, ಅವ್ರು ಯಾವುದೋ ಕೆಲಸದಲ್ಲಿ. ಪೊಲೀಸರು N D B N B W ಆಗಿದೆ, ನಾನ್ ಬೇಲೇಬಲ್ ವಾರೆಂಟ್ ಆಗಿದೆ ಅಂತ ಅಲ್ಲಿಂದ ಎತ್ಕೊಂಬಂದರು. ಎನ್ ಬಿ ಡಬ್ಲ್ಯೂ ಕೇಸಸ್ಸು ಈ ರಾಜ್ಯದಲ್ಲಿ ಲಕ್ಷಾಂತರ ಆಗುತ್ತೆ.
ಹ್ಮ್
ಎಲ್ಲರೂ ಎತ್ಕೊಂಬರೋರು ಅವರು ಸಿಲೆಕ್ಟಿವ್ ಆಗಿ. ಯಾರಿಗೆ ಸಿಲೆಕ್ಟಿವ್ ಹೀರಿಂಗ್ ಅಂತ, ಸಿಲೆಕ್ಟಿವ್ ಆಗಿ ಇವ್ರು ಯಾರ್ದೋ ಎಕ್ಸ್ ಸಿ ಎಮ್ದು ಸಿ ಡಿ ಇದೆ ಅಂತಕ್ಕೆ ಗೋವಾದಿಂದ ಎತ್ತಾಕೊಂಬಂದ್ರು.
ಹ್ಮ್
ಎತ್ತಾಕೊಂಬಂದು ಏನು ಸಾಧನೆ ಮಾಡಲ್ಲ. ಒಂದೂವರೆ ಲಕ್ಷ ಜನ ಎನ್ ಬಿ ಡಬ್ಲ್ಯೂ ಆಗಿರೋ ಕೇಸಸ್ ಇದಾವೆ.
ಹ್ಮ್
ಯಾವುದಂದ್ರೆ ಯಾರು ಹೋರಾಟ ಮಾಡ್ತಾರೆ ಅವ್ರನ್ನ ಚಿಕ್ಕ ಕೇಸಿದ್ರೆ ಎತ್ತಾಕೊಂಬರ್ತಾರೆ. ಎತ್ತಾಕೊಂಬಂದ್ರು, ಅಲ್ಲಿ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು, ಅವ್ರು ಬೇಲ್ ತಗೊಂಡ್ರು.
ಇದೆಲ್ಲ ಯಾಕೆ ಅಂತ ಜನ ಏನು ಪ್ರಶ್ನೆ ಮಾಡಲ್ಲ, ಪ್ರಶ್ನೆ ಮಾಡದೆ ಬಿಟ್ಬಿಟ್ಟಿದ್ದಾರೆ.
ಹಾಂ
ಪ್ರಶ್ನೆ ಮಾಡಿದರೆ ವ್ಯವಸ್ಥೆ ನಮ್ಮನ್ನು ಹತ್ತಿಕ್ಕುತ್ತೆ, ನಮ್ಮ ಮೇಲೆ ದೌರ್ಜನ್ಯ ಶುರುವಾಗುತ್ತೆ. ಈ ದೊಡ್ಡವ್ರನ್ನ ಯಾಕಪ್ಪ ಪ್ರಶ್ನೆ ಮಾಡಬೇಕು, ಅವನು ದೊಡ್ಡವನು ಹೆಂಗೋ ದಂಧೆ ಮಾಡ್ಕೊಂಡ ದುಡ್ಡು ಮಾಡ್ಕೊಂಡ ದೊಡ್ಡವನಾಗಿದ್ದಾನೆ, ಪ್ರಶ್ನೆ ಕೇಳಿದ್ರೆ ನಮ್ಮನ್ನ ತುಳಿದು ಹಾಕ್ಬಿಡ್ತಾನೆ, ಆ ಭಯ ಇದೆ ಜನರಿಗೆ. ನೀವು ಪ್ರಶ್ನೆ ಕೇಳಿ ಅಂತೀರ, ಕೇಳಲ್ಲ ಜನ ಪ್ರಶ್ನೆನ.
ಇಲ್ಲ, ನಾನು ಹೇಳ್ತಾ ಇದ್ದೀನಿ ಅದ್ರ ಬಗ್ಗೆ ಪ್ರಶ್ನೆ ಕೇಳೋದು ಬಿಟ್ಬಿಡಿ ರಾಜಕಾರಣಿಗಳು. ಅಟ್ಲೀಸ್ಟ್ ನಿಮ್ಮ ಮೂಲಭೂತ ಹಕ್ಕಿದೆಯಲ್ಲ, ಆರೋಗ್ಯ ಹಕ್ಕಿನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಕೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಬೈತಾರಲ್ಲಪ್ಪ, ಆ ಪಾರ್ಟಿ ಅವ್ನು ಇವನಿಗೆ, ಇವನ್ ಪಾರ್ಟಿ ಅವ್ನು ಅವ್ನಿಗೆ ಬೈತಾರಲ್ಲ, ಇದು ಬೈದೆಲ್ಲ ಬಿಟ್ಟಾಕಿ ಒಂದು ಐದತ್ತು ನಿಮಿಷ ನಿಮ್ಮ ನಿಮ್ಮ ಏನು ಸಮಸ್ಯೆಗಳಿದಾವೆ ಪೋಸ್ಟ್ ಮಾಡಿ. ಆರೋಗ್ಯ ಹಕ್ಕು ಬೇಕು, ನಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಬರ್ತಾ ಇಲ್ಲ, ನರ್ಸ್ ಬರ್ತಾ ಇಲ್ಲ, ಮೆಡಿಸಿನ್ಸ್ ಇಲ್ಲ, ಸಮಯಕ್ಕೆ ಸರಿಯಾಗಿ ನಮ್ಗೆ ಔಷಧಿ ಸಿಗ್ತಾ ಇಲ್ಲ, ಆಂಬುಲೆನ್ಸ್ ಸಿಗ್ತಾ ಇಲ್ಲ ಅಂತ ಅದನ್ನ ಬಗ್ಗೆ ಪ್ರಶ್ನೆ ಮಾಡಿ. ಬೇಸಿಕ್ಸ್ನ ಪ್ರಶ್ನೆ ಮಾಡೋದನ್ನ ಕಲ್ತ್ರೆ, ನಾನು ಹೇಳಿ ಯಾರಾದರೂ ಎಮ್ ಎಲ್ ಎ ಎಂ ಪಿನ ಕತ್ತಿನ ಪಟ್ಟೆ ಹಿಡಿದು ಪ್ರಶ್ನೆ ಮಾಡಿ ಅಂತ ನಾವು ಕೇಳ್ತಾ ಇಲ್ಲಲ್ಲ. ಬೇರೆದಕ್ಕೆಲ್ಲ ಪಾರ್ಟಿ ಪರವಾಗಿ ಮಾತಾಡ್ತಿರಲ್ಲ, ನಾನು ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳ್ತಿಲ್ಲ, ಎಲ್ಲ ಪಾರ್ಟಿ ಕಾರ್ಯಕರ್ತರು ನಿಮ್ಮ ನಿಮ್ಮ ಮೂಲಭೂತಿಗೆ ಹಕ್ಕಿಯಾಗಿ ಪ್ರಶ್ನೆ ಮಾಡಿ.
ಹೌದು. ಮತ್ತೆ ನಾವು ಕ್ಲಾರಿಫೈ ಮಾಡೋದಾದ್ರೆ, ನೀವು ಒಂದು ಪ್ರಶ್ನೆ ಮಾಡೋಕ್ಕಿಂತ ನೀವು ಹೇಳ್ತಾ ಇರೋದು ಎಲ್ಲದನ್ನೂ ಪ್ರಶ್ನೆ ಮಾಡೋದು ಮಾಡೋದು ಮಾಡಿ, ಆದರೆ Right To Health ಒಂದನ್ನ ಕೇಳಿದರೆ ಈ ಎಲ್ಲ ಸಮಸ್ಯೆಗಳು ಸಾಲ್ವ್ ಆಗ್ತವೆ ಅಂತ.
ಹ್ಞೂ ಹ್ಞೂ ಅಷ್ಟೇ,
ಅಂದರೆ ಆಗ ನಿಮಗೆ ಸರಿಯಾದ ಸಮಯಕ್ಕೆ ಆ್ಯಂಬುಲೆನ್ಸ್ ಬರುತ್ತೆ, ಡಾಕ್ಟ್ರ್ ಇರ್ತಾರೆ, ನಿಮ್ಗೆ ಟ್ರೀಟ್ಮೆಂಟ್ಗೆ ಕೂಡ ಕ್ವಾಲಿಟಿ ಟ್ರೀಟ್ಮೆಂಟ್ ಸಿಗುತ್ತೆ, ಯಾರ್ದೋ ಪ್ರಾಣ ಉಳಿಯುತ್ತೆ, ನಿಮ್ಮನೆಯವ್ರದೇ, ನಿಮ್ಮ ಅಣ್ಣಂದು ತಮ್ಮಂದು ಅಪ್ಪಂದು ಅಮ್ಮಂದು ಪ್ರಾಣ ಉಳಿಯುತ್ತೆ.
ಖಂಡಿತ.
ಈ Right To Health ಅನ್ನೋದನ್ನು ಕ್ಯಾಂಪೇನ್ ಮಾಡಿ ಅಂತ ಅವ್ರು ಹೇಳ್ತಾರೆ. ಅದು ಮಾಡಿದರೆ ಸರ್ಕಾರ ಎಚ್ಚೆತ್ಕೊಂಡು ಅದನ್ನೇನಾದ್ರು ಜಾರಿ ತಂದರೆ ಆಗ ನಿಜವಾಗ್ಲೂ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ ಅನ್ನೋದು.